ಹಾಯ್ ಎಲ್ರಿಗೂ ನಮಸ್ಕಾರ. Chaithra deelip ನಮ್ಮ ಹೊಸ ಯೂಟ್ಯೂಬ್ ಚಾನಲ್ಗೆ ನಮಸ್ಕಾರ. ಇವತ್ತಿನ ರಾಮಚಾರಿ ಎಪಿಸೋಡ್ನ ಟಿವಿಗೂ ಮುನ್ನ ನೋಡೋಣ ಬನ್ನಿ. ನಿಮಗೂ ramachari serial ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈ ಕಡೆ ರಾಮಚಾರಿ ಚಾರುಗೆ ಏನಾಗೋಯ್ತು ಅಂತ ಅತ್ತ ಇತ್ತ ಓಡಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಡಾಕ್ಟ್ರು ಬರ್ತಾಳೆ. ಆಗ ರಾಮಚಾರಿ ಡಾಕ್ಟರ್ನ, ಡಾಕ್ಟರ್ ಅವ್ರಿಗಾಗಲಿ ಮಗುಗಾಗಲಿ ಏನೂ ತೊಂದರೆ ಇಲ್ವಾ ಅಲ್ವಾ ಅಂತ ಡಾಕ್ಟರ್ನ ಕೇಳ್ತಾನೆ. ಆಗ ಡಾಕ್ಟರು ರಾಮಾಚಾರಿಗೆ ನಥಿಂಗ್ ಟು ವರಿ, ಹೆದರ್ಕೊಳ್ಳೋ ಅಂಥದ್ದು ಏನೂ ಆಗಿಲ್ಲ, ಇಂಜೆಕ್ಷನ್ ಕೊಟ್ಟಿದ್ದೀನಿ, ಸ್ವಲ್ಪ ರೆಸ್ಟ್ ಮಾಡಲಿ ಅಂತ ಹೇಳ್ತಾಳೆ. ಆಗ ಅಜ್ಜಿ ಡಾಕ್ಟರ್ಗೆ ಏನು ಸರಿ ಹೋಗುತ್ತೋ ಏನೋ, 8-10 ಜನ ಬಂದು ಎಷ್ಟು ಗಲಾಟೆ ಮಾಡಿದ್ರು ಗೊತ್ತಾ ಅಂತಾಳೆ. ಅದನ್ನೆಲ್ಲ ನೋಡಿ ನಮ್ಮ ಉಸಿರೇ ನಿಂತೋದಂಗಾಗಿತ್ತು ಅಂತ ಹೇಳ್ತಾಳೆ ಅಜ್ಜಿ. ಡಾಕ್ಟರು ರಾಮಾಚಾರಿಗೆ ಯಾವುದಕ್ಕೂ ಒಂದು ಕಂಪ್ಲೇಂಟ್ ಕೊಡಿ, ಮುಂದೆ ಇನ್ನೂ ತೊಂದರೆ ಆದರೂ ಆಗ್ಬೋದು ಅವರಿಂದ ಅಂತ ಹೇಳ್ತಾಳೆ. ಇಂಥ ಸಮಯದಲ್ಲಿ ಇವ್ರನ್ನ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ಬೇಕು, ಏನಾದರೂ ಎಮರ್ಜೆನ್ಸಿ ಇದ್ದರೆ ಇವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಬನ್ನಿ ಅಂತ ಹೇಳ್ತಾಳೆ ಅಜ್ಜಿ. ಅಜ್ಜಿ ಹೇಳ್ತಾಳೆ, ದೇವ್ರೇ ಮಗುಗೆ ಚಾರುಗೆ ಸದ್ಯ ಏನೂ ಆಗಿಲ್ಲ, ಮುಂದೆ ಕೂಡ ಏನೂ ಆಗ್ದಂಗೆ ನೋಡ್ಕೊಳ್ಳಪ್ಪ ಇವ್ರನ್ನ ಅಂತ ದೇವರಲ್ಲಿ ಬೇಡ್ಕೊಳ್ತಾ ಇರ್ತಾಳೆ. ಈ ಕಡೆ ನವದೀಪ್ ಮಾನ್ಯತಾ ಅವ್ರ ಮನೆಗೆ ಬಂದು ಆಸ್ತಿನೆಲ್ಲ ಬರ್ಸ್ಕೊಬೇಕು ಅಂತ ಬಂದಿರ್ತಾನೆ. ಆಗ Manyata, mister Saxena please sit down ಅಂತ ಹೇಳ್ತಾಳೆ. ಆಗ ಸಕ್ಸೇನಾ ಸಕ್ಸೇನಾ ಅಂತ ಯಾಕೆ ಕರಿತೀರಾ, ಬೀಗ್ರೆ ಅಂತ ಕರಿಬೋದಲ್ವಾ ಅಂತ ಹೇಳ್ತಾನೆ ಮಾನ್ಯತಂಗೆ. ಇಲ್ಲಿ ಸಕ್ಸೇನಾ, ಏನಿಲ್ಲ, ಈಗ ನಾವು ಬಿಸ್ನೆಸ್ ಪಾರ್ಟ್ನರ್ ಆಗಿದ್ದೀವಿ, ನಮಗೆ ನಿಮ್ಮ ಸೈನಿನ ಅಗತ್ಯ ತುಂಬ ಇದೆ, ಅದಕ್ಕೆ ನಿಮ್ಮ ಸಿಗ್ನೇಚರ್ನ ತೊಗೊಂಡೋಗೋಣ ಅಂತ ಬಂದಿದ್ದೀನಿ ಅಂತ ಹೇಳ್ತಾನೆ. ಮಾನ್ಯತೆ ಓಕೆ ಶ್ಯೂರ್ ಆಯಿತು ಅಂತ ಹೇಳ್ತಾಳೆ. ಅವರು ಫೈಲ್ ಕೊಡು ಮಾನ್ಯತೆಗೆ ಸೈನ್ ಮಾಡಲಿ ಅಂತ ಹೇಳ್ತಾನೆ. ಮಾನ್ಯತಾ ಸಿಗ್ನೇಚರ್ ಮಾಡೋ ಪೇಪರ್ನ ನೋಡ್ತಾ ಇರಬೇಕಾದ್ರೆ ಸಕ್ಸೇನಾ, ಆ ಬೀಗರೆ ನಾವು ಟೈಅಪ್ ಆದಮೇಲೆ ಲಂಡನ್ನಲ್ಲಿರೋ ಪ್ರಾಜೆಕ್ಟ್ನ ನವನೀತ್ ನೋಡ್ಕೊಂಡ್ರಿ, ಇಂಡಿಯಾದಲ್ಲಿರೋ ಬಿಸ್ನೆಸ್ನ ಚಾರು ನೋಡ್ಕೊತಾಳೆ ಅಂತ ಹೇಳ್ತಾನೆ. ಅಂತೂ ಮದುವೆ ಆದಮೇಲೆ ಕಂಪ್ನಿನ ಇಬ್ಬರು ನೋಡ್ಕೊಬೋದಲ್ವ ಅಂತ ಮಾನ್ಯತೆಗೆ ಹೇಳ್ತಾನೆ. ಓಕೆ ಜಲ್ದಿ ಜಲ್ದಿ ಸೈನ್ ಮಾಡಿ ಅಂತ ಮಾನ್ಯತೆಗೆ ಹೇಳ್ತಾನೆ. ಇಲ್ಲಿ GK ಮಾನ್ಯತೆಗೆ ಯಾವುದೇ ಪೇಪರ್ಗೆ ಸೈನ್ ಹಾಕಬೇಕಾದ್ರೆ ಓದ್ಬಿಟ್ಟು ಸೈನ್ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾನೆ. ಹೌದೌದು ನೀವು ಹೇಳೋದು ನಿಜ, ಆದರೆ ನಾವು ಈಗ ಬಿಸ್ನೆಸ್ ಪಾರ್ಟ್ನರ್ ಅಲ್ಲ, ಬೀಗರು ಕೂಡ ಹೌದು ಅಂತ ಸಕ್ಸೇನಾ ಹೇಳ್ತಾನೆ. ಯಾಕೆ ಡೌಟು ಬೀಗ್ರುಜಿ, ಅದರಲ್ಲಿ ಏನೂ ಬರೆದಿಲ್ಲ, ಅದರಲ್ಲಿ ಎರಡು ಕಂಪ್ನಿಗೂ one of the board member Manyata ಅವರೇ ಅಂತ ಬರೆದಿದೆ ಅಷ್ಟೇ, ನನ್ನ ಮೇಲೆ ನಂಬಿಕೆ ವಿಶ್ವಾಸ ಇಲ್ಲ ಅಂದರೆ ಓದಿ ನೋಡಿ ಅಂತ ಹೇಳ್ತಾನೆ. ನೀವು ಓದಿನೇ ಸೈನ್ ಮಾಡಿ, ಬಿಸ್ನೆಸ್ಸಲ್ಲಿ ಸಕ್ಸೇನಾ ಯಾವಾಗಲೂ ಟ್ರಾನ್ಸ್ಪರೆಂಟಾಗಿರ್ತಾನೆ, ನೀವು ಆರಾಮಾಗಿ ಓದಿ ಡಾಕ್ಯುಮೆಂಟ್ಸ್ನ ನೋಡಿ ಸೈನ್ ಮಾಡಿ ಅಂತ ಹೇಳ್ತಾನೆ. ಆದರೆ ಸ್ವಲ್ಪ ಬೇಗ ಸೈನ್ ಮಾಡಿ, ಇದನ್ನು ಲಾಗಿನ್ ಮಾಡಿ ರಿಜಿಸ್ಟ್ರೇಷನ್ ಮಾಡಬೇಕು, ಹಾಗೆ ರಿಜಿಸ್ಟ್ರೇಷನ್ 2 ಡೇಸ್ ಹಾಲಿಡೇ ಇದೆ, ಸುಮ್ಮನೆ ಡಿಲೇ ಆಗುತ್ತೆ ಅಷ್ಟೇ, ಬೇರೇನಿಲ್ಲ ಅಂತ ಹೇಳ್ತಾನೆ. ಡಿಲೇ ಆದರೂ 10 ಡೇಸ್ ಅಥವಾ 1 ವೀಕ್ ಆಗ್ಬೋದು ಅಷ್ಟೇ, ಆದರೆ ನಾನು ನಿಮ್ಮನ್ನು ಬೋರ್ಡ್ ಮೆಂಬರಾಗಿ ನೋಡಬೇಕು ಅಂತ ಆಸೆ ಅಷ್ಟೇ. Take your own time ಅಂತ ಮಾನ್ಯತೆಗೆ ಹೇಳ್ತಾನೆ. ಸಕ್ಸೇನಾ ಫೋನಿನಲ್ಲಿ ತನ್ನ ಮಗ ಕಾಲ್ ಮಾಡಿದಂತೆ, "Hello my dear son, how are you? ನಾನಿಲ್ಲೇ ಬೀಗರು ಮನೆಗೆ ಬಂದಿದ್ದೆ. ಅದೇ ನೀನು ಮದುವೆ ಆಗ್ತಾ ಇದೆಯಲ್ಲ ಚಾರುಲತನ, ಅವರ ಮನೆಗೆ ಬಂದಿದ್ದೀನಿ" ಅಂತ ಹೇಳ್ತಾನೆ ಸಕ್ಸೇನಾ. ಈ ಕಡೆ ಮಾನ್ಯತಾ ಪೇಪರ್ಸ್ಗೆಲ್ಲ ಸಿಗ್ನೇಚರ್ ಮಾಡೇ ಬಿಡ್ತಾಳೆ. ಸರಿ ಬೀಗ್ರುಜಿ, ನಾನಿನ್ನು ಹೊರಡ್ತೀನಿ, ಲಾಗಿನ್ ಮಾಡಿಸ್ಬೇಕು ಇದನ್ನು. ಆದಷ್ಟು ಬೇಗ ಚಾರುವಿಂದ ಅವಳ ಗಂಡನ ದೂರ ಮಾಡಿ ಅವಳ ಹೊಟ್ಟೆಲಿರೋ ಮಗುನ ಕಿತ್ತಾಕಿಸ್ಬಿಡಿ ಅಂತ ಹೇಳ್ತಾನೆ. ರಾಮಚಾರಿನೂ ಚಾರುನೂ ಎಲ್ಲೋ ಹೊರಟಿರ್ತಾರೆ. ಆಗ ಅಜ್ಜಿ, ನಿಲ್ಲಿ, ಎಲ್ಲಿಗೆ ಅಂತ ಕೇಳೋದು ಏಳ್ಗೆ ಅಲ್ಲ, ಆದರೂ ಎಲ್ಲಿಗೆ ಹೋಗ್ತೀನಿ ಅಂತ ಹೇಳೋಗೋದು ಸರಿ ಅಂತ ಅನಿಸುತ್ತೆ ಅಂತ ಹೇಳ್ತಾಳೆ. ಆಗ ಚಾರು, ಹೇಳೇ ಹೋಗೋಣ ಅಂತ ಇದ್ವಿ ಅಜ್ಜಿ, ಆದರೆ ನನ್ನ ಡ್ಯಾಡು ದೊಡ್ಡ ಸುಳಿಲಿ ಸಿಕ್ಕಾಕೊಂಡಿದ್ದಾರೆ, ಅವ್ರನ್ನ ಹೇಗಾದರೂ ಮಾಡಿ ಆಚೆ ತರಬೇಕು ಅಂತ ಹೇಳ್ತಾಳೆ ಚಾರು. ಮನೆಯಲ್ಲೇ ಇದ್ದರೆ ಏನೂ ಆಗಲ್ಲ, ಹೊರಗಡೆ ಇಳಿದು ಹೋರಾಡೋ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ತಾಳೆ ಅಜ್ಜಿಗೆ ಚಾರು. ಅಜ್ಜಿ ಚಾರುಗೆ, ಹೇಗೆ ಹೋರಾಡ್ತೀಯ, ನೆನ್ನೆ ಎಲ್ಲ ಎಷ್ಟು ರಾದ್ಧಾಂತ ಆಗಿದೆ ನೋಡಿಲ್ವಾ ನೀನು ಅಂತ ಹೇಳ್ತಾಳೆ. ಅದೇ ಯೋಚನೆ ಅಜ್ಜಿ, ಒಂದಲ್ಲ ಒಂದು ಸಮಸ್ಯೆಗಳು ಹೋಗದೇ ಇದ್ದರೆ ಮೇಲಿಂದ ಮೇಲೆ ಬರ್ತಾನೆ ಇರತ್ತೆ. ಅಲ್ಲಮ್ಮ, ನೀನು ಬಸ್ರಿ ಅನ್ನೋದನ್ನ ಮರ್ತ್ಬಿಟ್ಟಿದ್ದೀಯ. ಇಂಥ ಮನಸ್ಥಿತಿಯಲ್ಲಿ ನೀನು ಹೇಗಿರ್ತೀಯೋ ಮಗುನೂ ಕೂಡ ಹಾಗೆ ಬೆಳೆಯುತ್ತೆ. ಬಸ್ರಿ ಇದ್ದಾಗ ಹೆಣ್ಮಕ್ಳು ರಾಮಾಯಣ, ಮಹಾಭಾರತ ಇವನ್ನೆಲ್ಲ ಕೇಳಬೇಕು ಅಂತ ಹೇಳ್ತಾರೆ. ಯಾಕೆ ಗೊತ್ತಾ? ಹುಟ್ಟೋ ಮಗು ಆ ಪಾತ್ರಧಾರಿಯಂತೆ ಒಳ್ಳೆ ಗುಣದಿಂದ ಹುಟ್ಟುತ್ತೆ ಅಂತ ಹೇಳ್ತಾರೆ. ನೀನು ನೋಡಿದ್ರೆ ಹೋರಾಟ ಹೊಡೆದಾಟ ಅಂತ ಹೋಗ್ತಾ ಇದೀಯ. ಇದರಿಂದ ಹುಟ್ಟೋ ಮಗುಗೆ ಎಷ್ಟು ಕೆಟ್ಟ ಪರಿಣಾಮ ಬೀರುತ್ತೆ ಅಂತ ನಿನಗೆ ಗೊತ್ತಾ ಅಂತ ಹೇಳ್ತಾಳೆ. ನಿಜ ಅಜ್ಜಿ, ಈ ಪ್ರಪಂಚ ದೊಡ್ಡ ಹೂವಿನ ಹಾಸಿಗೆ ಅಂತೂ ಅಲ್ವೇ ಅಲ್ಲ. ನನ್ನ ಮಗುಗೆ ಹುಟ್ಟೋಕೆ ಮುಂಚೆನೇ ಪ್ರಪಂಚದ ಅರಿವಾಗುತ್ತೆ ಅಲ್ವಾ ಅಂದಾಗ ಅಜ್ಜಿ, ಇಂಥ ಮಾತೆಲ್ಲ ನನ್ನ ಮುಂದೆ ಹೇಳ್ಬೇಡ ಕಣಮ್ಮ ನೀನು. ಹುಟ್ಟೋ ಮಗುನ ಜೋಪಾನ ಮಾಡೋದು ತಾಯಿ ಆದ ನಿನ್ನ ಕರ್ತವ್ಯ. ಅದನ್ನೆಲ್ಲ ಮರೆತು ಇಂಥ ಮಾತೆಲ್ಲ ನನ್ನ ಹತ್ರ ಆಡಬೇಡ ಅಂತ ಹೇಳ್ತಾಳೆ. ತಾಯಿಯಾಗಿ ಮಗುನ ಎಷ್ಟು ನೋಡ್ಕೊಳ್ಳೋದು ಕರ್ತವ್ಯನೋ, ಒಬ್ಬಳು ಮಗಳಾಗಿ ತಂದೆ ಕಷ್ಟನ ದೂರ ಮಾಡೋದು ಅಷ್ಟೇ. ಪ್ಲೀಸ್ ಅಜ್ಜಿ, ನನ್ನ ಮೇಲೆ ನಿಮಗೆ ಇಷ್ಟ ಇದ್ದರೆ ನನ್ನ ಇಲ್ಲಿಂದ ಹೋಗೋಕೆ ಬಿಡಿ ಅಂತ ಹೇಳ್ತಾಳೆ. ಅಜ್ಜಿ ರಾಮಾಚಾರಿನ ಅಲ್ವೋ ರಾಮಾಚಾರಿ ಅಂದಾಗ ಅಜ್ಜಿ, ಚಾರು ಮೇಡಮ್ ಮಾತು ಕೊಟ್ಟಿದ್ದಾರೆ, ಬರೀ ಉಳಿಸ್ಕೊಳೋದು ಅವ್ರ ಕರ್ತವ್ಯ ಅಲ್ಲ, ನನ್ನ ಕರ್ತವ್ಯ ಕೂಡ. ದಯವಿಟ್ಟು ನಮ್ಮನ್ನ ಹೋಗೋಕೆ ಬಿಡಿ ಅಂತಾನೆ. ಮುರಾರಿ ರಾಮಾಚಾರಿಗೆ ನಾನು ಬರ್ತೀನಿ ಕಣೋ ಅಂತ ಹೇಳ್ತಾನೆ. ರಾಮಾಚಾರಿ ಆಗ ಮನೇಲಿ ಯಾರಾದರೂ ಇರಬೇಕಲ್ವಾ, ನೀನಿರು ಅಂತ ಹೇಳಿ ಬಿಟ್ಟೋಗ್ತಾನೆ.
ಈ ಕಡೆ ಮಾನ್ಯತಾ ಜೆಕೆನ ಗೊತ್ತಾಯ್ತಾ ಜೆಕೆ, ಈ ಮಾನ್ಯತಾ ಕೆಪಾಸಿಟಿ ಏನು ಅಂತ? ಬಿಸ್ನೆಸ್ ಪಾರ್ಟ್ನರ್ ಆಗೋಕ್ಕಿಂತ ಈ ಬೀಗರು ಅನ್ನೋ ಟೈಟಲ್ ಇದೆಯಲ್ಲ, ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ನನಗೂ ಇದೇ ಶಾಕ್ ಆಯಿತು. ಅವ್ರ ಮಗನ ಹತ್ರ ಚಾರುನ ಮದುವೆ ಮಾಡ್ತೀನಿ ಅಂದಿತ್ತು, ನಿಮ್ಮನ್ನ ಬೀಗರು ಅಂತ ಕರೆದಿತ್ತು, ಯಾವುದೂ ನಂಬಕ್ಕಾಗ್ತಿಲ್ಲ. ಆಗ ಮಾನ್ಯತಾ, ಬೀಗ ಅಂದ್ರೇ ಹಾಗೇನೆ, ಓಪನ್ ಆಗದೆ ಇರೋ ಬೀಗ ಕೂಡ ಓಪನ್ ಆಗುತ್ತೆ. ಬೀಗರು ಅಂತ ಕೇಳೋದಕ್ಕೆ ಎಷ್ಟು ಖುಷಿ ಆಗ್ತಿತ್ತು ಗೊತ್ತಾ? My baby is very lucky. ಅವಳಿಗಿರೋ beauty and magnetic ಎಷ್ಟು ಪವರ್ ಇದೆ ನೋಡು. ಅದೆಲ್ಲೋ ಕೂತ್ಕೊಂಡು ಲಂಡನ್ನಲ್ಲಿರೋ ಸಕ್ಸೇನ ಮಗ ಆಸೆ ಪಡ್ತಾ ಇದ್ದಾನೆ. ಫೋಟೋ ನೋಡೋಕ್ಕೆ ಎಷ್ಟು ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದಾನೆ. ಇನ್ನು ಫೋಟೋನೇ ನೋಡಿದ್ರೆ ಅಂದಾಗ ಜಿಕೆ, ಪ್ರಪಂಚದಲ್ಲಿ ಎಂಥ ಹುಟ್ ಲೋಫರ್ ನನ್ನ ಮಗ ಆದರೂ ಬೇರೆಯವ್ರ ಹೆಂಡ್ತಿನ ಮದುವೆ ಮಾಡ್ಕೊಬೇಕು ಅಂದಾಗ ಒಂದು ಕ್ಷಣನಾದರೂ ಯೋಚನೆ ಮಾಡ್ತಾರೆ. ಇನ್ನೊಬ್ಬನ ಮಗನ ಹೊಟ್ಟೆಲಿಟ್ಕೊಂಡಿರೋದು ನೋಡಿ ಮದುವೆ ಆಗೋಕೆ ಒಪ್ಕೊಂಡವನಲ್ಲ. ಇಂಥ ಲೋಫರು ಜೆಂಟ್ಲು ನನ್ನ ಮಗ ಅಂತ ಹೇಳಕ್ಕೆ ಬಂದೆ ಅಂತ ಹೇಳ್ತಾನೆ. ನಾರ್ಮಲಾಗಿ ಎಲ್ರಿಗೂ ಡೌಟ್ ಬಂದೇ ಬರುತ್ತೆ, ನಿಮ್ಗೆ ಯಾಕೆ ಡೌಟ್ ಬರ್ತಾ ಇಲ್ಲ ಅಂತ ಜಿಕೆ ಮಾನ್ಯತನ ಕೇಳ್ತಾನೆ. ಅಂದಾಗ ಮಾನ್ಯತಾ, ಇದೇ ನೋಡು ಮಿಡ್ಲ್ ಕ್ಲಾಸ್ನವ್ರಿಗೂ ಶ್ರೀಮಂತರಿಗೂ ಇರೋ ವ್ಯತ್ಯಾಸ. ಹೈ ಕ್ಲಾಸ್ ಜನರ ಮೆಂಟಾಲಿಟಿ ಹೆಂಗಿರುತ್ತೆ ಅಂತ ಗೊತ್ತಾ ನಿನಗೆ? ಅವರಿಗೆ ಒಬ್ಬರು ಇಷ್ಟ ಆಗಿಬಿಟ್ರೆ ಅವ್ರ ಜೊತೆ ಹ್ಯಾಪಿಯಾಗಿ ಲೈಫ್ನ ಲೀಡ್ ಮಾಡ್ತಾರೆ. ಒಂದು ವೇಳೆ ಅವರಿಬ್ಬರಿಗೂ ಇಷ್ಟ ಆಗದೆ ಹೋದರೆ ಬೇರೆ ಲೈಫ್ನ ಲೀಡ್ ಮಾಡ್ತಾರೆ ಅಂತ ಹೇಳ್ತಾಳೆ ಮಾನ್ಯತಾ. ಇದೇ ತಾನೇ ಡಿವೋರ್ಸ್ ಅಂದಾಗ ಜಿಕೆ ಮಾನ್ಯತನ, ಓಹೋಹೋ, ಡೈವೋರ್ಸ್ ಅಂದರೆ ನಿಮ್ಮಂಥ ಹೈ ಕ್ಲಾಸ್ ಜನರ ಮೆಂಟಾಲಿಟಿ ಆಸ್ತಿನ ಅಂತ ಹೇಳ್ತಾನೆ. ಮಾನ್ಯತಾ ಜಿಕೆಗೆ, ಇದೆಲ್ಲ ನಿಂಗೆ ಅರ್ಥ ಆಗಲ್ಲ ಜಿಕೆ. ನನ್ನ ಮಗಳನ್ನ ಮದುವೆ ಆಗೋಕ್ಕೆ ಒಪ್ಕೊಂಡಿದ್ದಾನೆ ಅಂದರೆ ಅದು ಹೈ ಕ್ಲಾಸ್ ಮೆಂಟಾಲಿಟಿನ ತೋರಿಸುತ್ತೆ. ನನ್ನ ಬೇಬಿನ ಮದುವೆ ಆಗೋಕ್ಕೆ ಕಾರಣ ಏನು ಗೊತ್ತಾ? ಅವಳ ಬ್ಯೂಟಿ ಮತ್ತು ಈ ಮಾನ್ಯತಾಳ ಸೊಲ್ಯೂಷನ್ ಕಂಪನಿ ಅಂತ ಹೇಳ್ತಾಳೆ. ಇಲ್ಲಿ ಸಕ್ಸೇನ್ ಅವನ ಪಿಎಗೆ, ದೇಖ ವರುಣ್, ಈ ಬಂಗಾರದ ಪೇಪರ್ಗೆ ಎಷ್ಟು ವ್ಯಾಲ್ಯೂ ಇದೆ ಗೊತ್ತಾ ನಿನಗೆ ಅಂತ ಹೇಳ್ತಾನೆ. ಆಗ ವರುಣ್, ಈ ಪೇಪರ್ಗೆ ಇಷ್ಟೊಂದು ಈಸಿಯಾಗಿ ಸೈನ್ ಮಾಡಿಸ್ಕೊಬೋದಿತ್ತು ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತ ಹೇಳ್ತಾನೆ. ಆಗ ಸಕ್ಸೇನ, ಈ ಕೆಲಸನ ಇಂಪಾಸಿಬಲ್ ಇರೋದನ್ನ ಪಾಸಿಬಲ್ ಆಗಿ ಮಾಡೋದೇ ಈ ಸಕ್ಸೇನ ಕೆಲಸ ಅಂತ ಹೇಳ್ತಾನೆ. ವರುಣ್ ಹೇಳ್ತಾನೆ, ಆಗ ಅಲ್ಲಿ ಇಬ್ಬರಿದ್ರಲ್ಲ ಅವರು ಚೆಕ್ ಮಾಡಿ ಚೆಕ್ ಮಾಡಿ ಅಂದಾಗ ನನಗಂತೂ ತುಂಬ ಭಯ ಆಗಿತ್ತು. ವರುಣು ಸಕ್ಸೇನಾಗೆ, ಅದು ಸರಿ ಸರ್, ನಿಮ್ಮ ಮಗ ಹೇಗೆ ಫೋನ್ ಮಾಡಿದ್ರು ಅಂದಾಗ ಸಕ್ಸೇನ, ಏ ಫುಲ್, ಅಲ್ಲಿ ಲಂಡನ್ನಲ್ಲಿ ಈಗ midnight, sleeping time, happy ಡ್ರೀಮ್ನಲ್ಲಿರುವಾಗ ನನ್ನ ಮಗ ನನಗೆ ಕಾಲ್ ಮಾಡ್ತಾನೆ, ಮಾನ್ಯತೆಗೆ ಡೈವೋರ್ಟ್ ಮಾಡಬೇಕು ಅಂತ ಹೀಗೆಲ್ಲ ಪ್ರೀ ಪ್ಲ್ಯಾನ್ ಮಾಡ್ಕೊಂಬಂದಿದ್ದೆ ಅಂತ ಹೇಳ್ತಾನೆ. ಅಪ್ಪ ಮಾಡಿರೋ ಆಸ್ತಿ ಬೇಕು, ಸಾಲ ಮಾತಾಡಬೇಡ, ಆ ಮಗುನೂ ಸಾಯಿಸಿ ನಿನ್ನೂ ಸಾಯಿಸ್ಬಿಡು ಅಂತ ಹೇಳಿರೋ ಹಿಂದಿನದನ್ನ ಮುರಳಿ ನೆನಪಿಸ್ಕೊಳ್ತಾ ಇರ್ತಾನೆ. ಅದಕ್ಕೆ ಎಷ್ಟು ಕಷ್ಟಪಡ್ತಾ ಇದ್ದಾರೆ, ಅವರೇನೋ ಮಾತಾಡೋಕೆ ಹೋದರು ಅಂತ ಎಲ್ಲ ಸರಿ ಹೋಗಲ್ಲ. ಯಾಕಂದರೆ ಎದುರುಗಡೆ ಇರೋರು ನರ ರೂಪದ ರಾಕ್ಷಸರು. ಸಾವಾಗೋವರೆಗೂ ಸಮಸ್ಯೆಗೆ ಸಾವಿಲ್ಲ ಅಂತ ಹೇಳ್ತಾನೆ ಮುರಾರಿ. ಆಗ ಅಲ್ಲಿಗೆ ಅಜ್ಜಿ ಬರ್ತಾಳೆ. ಮುರಾರಿ, ಏನು ಪೂಜೆಗೆ ಹೊರಟಿದ್ದೀಯಾ ಅಂದಾಗ ಮುರಾರಿ, ಹೌದಜ್ಜಿ, ನಿಮ್ಮ ಆಶೀರ್ವಾದ ಬೇಕು ಅಂತಾನೆ.
ಅಜ್ಜಿ ಮುರಾರಿನ, ಏನು ಮುರಾರಿ, ನೀನು ರಾಮಾಚಾರಿ ಒಟ್ಟಿಗೆ ಪೂಜೆಗೆ ಹೋಗ್ತಾ ಇದ್ರಿ ತಾನೆ, ಮತ್ತೇನು ಒಬ್ಬನೇ ಹೋಗ್ತಾ ಇದೆಯಲ್ಲ ಅಂತ ಅಜ್ಜಿ ಕೇಳ್ತಾಳೆ. ಇದು ಸಾಮಾನ್ಯ ಪೂಜೆ ಅಲ್ಲ ಅಜ್ಜಿ, ಸಂಹಾರದ ಪೂಜೆ. ಅಂದಾಗ ಅಜ್ಜಿ, ಹಾಂ ಹಾಂ ಏನು ಮಾತಾಡ್ತಾ ಇದೀಯಾ? ರಾಮಾಚಾರಿ ಚಾರು ಅದಕ್ಕೆ ಜೀವನದಲ್ಲಿ ವಕ್ರಿಸಿರೋ ವಕ್ರ ಸಂತಾನಗಳನ್ನ ಬಲಿ ಮಾಡೋ ಪೂಜೆ ಇದು ಅಂದಾಗ ಅಜ್ಜಿ ಏನು ಏನು ಇದು ಅಂತ ಕೇಳ್ತಾಳೆ. ಹೌದಜ್ಜಿ, ಆ ಸಮಸ್ಯೆಗೆ ಕಾರಣ ಆದವರು ಸಾಯಬೇಕು. ಮಾನ್ಯತಾ ಮತ್ತು ಸೆಕ್ಸೆನನ್ನ ಇಬ್ಬರು ಸಾಯಿಸಬೇಕು ಅಂದ್ಕೊಂಡಿದ್ದೀನಿ. ಅಯ್ಯೋ ಏನು ಮುರಾರಿ ಇದು, ಕೊಲೆ ಮಾಡಬೇಕು ಅಂತ ಇದೆಯಲ್ಲ, ನಿನಗೇನಾದರೂ ತಲೆ ಕೆಟ್ಟಿದೆಯಾ ಅಂತಾಳೆ ಅಜ್ಜಿ ಮುರಾರಿಗೆ. ಅಜ್ಜಿ, ಇದು ವಧೆ ಅಲ್ಲ ಕೊಲೆ, ಇದಕ್ಕೆ ದೇವ್ರ ಆಶೀರ್ವಾದ ಇದ್ದೇ ಇರುತ್ತೆ ಅಂದಾಗ ಅಜ್ಜಿ, ಬೇಡ ಕಣೋ ಮುರಾರಿ, ನನ್ನ ಮಾತು ಕೇಳೋ, ನನ್ನ ಮಾತು ಕೇಳೋ, ಹೋಗ್ಬೇಡ ನೀನು ಅಂತ ಹೇಳ್ತಾಳೆ. ಮುರಾರಿ ಅಜ್ಜಿಗೆ, ಅಜ್ಜಿ ನಾನು ಪುಣ್ಯದ ಕೆಲಸ ಮಾಡೋಕೆ ಹೊರಟಿದ್ದೀನಿ, ನನ್ನ ತಡಿಬೇಡಿ ಅಂದಾಗ ಅಜ್ಜಿ, ಅಯ್ಯೋ ಬೇಡ ಕಣೋ ಮುರಾರಿ, ನನ್ನ ಮಾತು ಕೇಳೋ, ನನ್ನ ಮಾತು ಕೇಳೋ, ಬೇಡ ಮುರಾರಿ ಅಂತಾಳೆ. ಆಗ ಅವರು ಎಲ್ಲ ನಾವು ಅಂದ್ಕೊಂಡಿದ್ದಂಗೆ ಆಗ್ತಾ ಇದೆ ಅಲ್ವಾ ಸಾಬ್ ಅಂದಾಗ ಸಕ್ಸೇನಾ, ಹೌದು ಅದೇ ನನ್ನ ಡ್ರೀಮ್ ಅಂತ ಹೇಳ್ತಾನೆ. ಕಾರಲ್ಲಿ ಬರ್ತಾ ಇರಬೇಕಾದ್ರೆ ಚಾರ ಮತ್ತು ರಾಮಾಚಾರಿನೂ ಅಡ್ಡ ನಿಂತಿರೋದನ್ನ ನೋಡಿಬಿಟ್ಟು ಕಂಗಾಲಾಗ್ತಾನೆ. ಆಗ ಸಕ್ಸೇನಾ ಅವರಿಗೆ, ಏ ಅವರು ಯಾಕೆ ಕಾರ್ ಸ್ಲೋ ಆಯಿತು, ನನಗೆ ಫಾಸ್ಟಾಗಿ ಹೋಗೋದೇ ಇಷ್ಟ ಅಂತ ಹೇಳ್ತಾನೆ. ಆಗ ಅವರು ಸಕ್ಸೇನಾಗೆ ಮಾನ್ಯತಾ ಅವರ ಮಗಳು ಮತ್ತು ಅಳಿಯ ರೋಡ್ನಲ್ಲಿ ನಿಂತಿದ್ದಾರೆ ಅಂದಾಗ ಸಕ್ಸೇನಾ, ಹೌದಾ, ಹಾಗಾದರೆ ಫಾಸ್ಟಾಗಿ ಹೋಗು ಅಂತ ಹೇಳ್ತಾನೆ. ಅವರು ರಾಮಾಚಾರಿನ ಕಾರ್ ಅಡ್ಡ ಬರ್ತಿದ್ರು ರೋಡಲ್ಲೇ ನಿಂತಿದ್ದೀರಲ್ಲ, ಅರ್ಥ ಆಗಲ್ವಾ ನಿಮಗೆ ಅಂತ ಹೇಳಿದಾಗ ರಾಮಾಚಾರಿ, ನಮ್ಮ ಪಾಡಿಗೆ ನಾವು ಜೀವನ ಮಾಡ್ತಿದ್ದಾಗ ಯಾರೋ ಗೊತ್ತಿಲ್ಲದಿರೋ ವ್ಯಕ್ತಿಗಳು ನಮಗೆ ತೊಂದರೆ ಮಾಡೋಕ್ಕೆ ಬಂದಾಗ ನಮಗೂ ತೊಂದರೆ ಅಂದಾಗ ಅದನ್ನು ಅರ್ಥ ಮಾಡ್ಸೋಕ್ಕೆ ಬಂದು ನಿಂತಿದ್ದೀವಿ ಅಂತ ಹೇಳ್ತಾನೆ. ನಾವು ನಿನ್ನ ಹತ್ರ ಮಾತಾಡೋಕ್ಕೆ ಬಂದಿಲ್ಲ, ನಿಮ್ಮ ಬಾಸ್ನ ಕರಿ ಅಂತ ರಾಮಾಚಾರಿ ಊರಿಗೆ ಹೇಳ್ತಾನೆ. ಆಗ ಸಕ್ಸೇನಾ ಕಾರಿಂದ ಆಚೆ ಇಳಿದು ಬರ್ತಾನೆ. ಸಕ್ಸೇನಾ ಕಾರ್ ಕೆಳಗೆ ಇಳಿದು ಚಾರುನ, ಚಾರು ಜಯಶಂಕರ್ ಆಮೆ ರೈಟ್ ಅಂದಾಗ ಚಾರು, ಎಸ್ ಮಿಸ್ಟರ್ ನವದೀಪ್ ಸಕ್ಸೇನಾ ಅಂತಾಳೆ. ಲಕ್ಸುರಿ ಲೈಫು ಲೀಡ್ ಮಾಡೋದು ಬಿಟ್ಟು ಹೀಗೆ ಮಿಡಲ್ ಕ್ಲಾಸ್ ಲೈಫ್ ಹುಡುಗನ ಮದುವೆಯಾಗಿ ಬೀದಿಲಿ ನಿಂತಿದ್ಯಾ, ಸೋ ಸ್ಯಾಡ್ ಅಂತಾನೆ. ಅಂದಾಗ ಚಾರು, ಮಿಸ್ಟರ್ ಸಕ್ಸೇನಾ, ಎರಡು ಜೊತೆ ಬಟ್ಟೆ ತಗೊಳಕ್ಕೂ ದುಡ್ಡಿಲ್ಲದೆ ಇದ್ದಾಗ ತಗೊಂಡು ಅಲ್ಲಿಂದ ಇಲ್ಲಿಗೆ ಮನೆ ಆಳು ಕೆಲಸ ಮಾಡೋಕ್ಕೆ ಬಂದಿದ್ಯಾ ಅಂತಾಳೆ ಚಾರು ಸಕ್ಸೇನಾಗೆ. ಆಗ ರಾಮಾಚಾರಿ, ಇದನ್ನೆಲ್ಲ ಬಿಟ್ಟು ಮಾತಾಡೋದನ್ನ ಮಾತಾಡೋಣ ಮಾತಾಡೋಣ ಅಂದಾಗ ರಾಮಾಚಾರಿಗೆ ಸಕ್ಸೇನಾ, ಇದನ್ನೆಲ್ಲ ಮಾತಾಡಿಕೊಂಡು ರೋಡ್ ಮಧ್ಯೆ ಟೈಮ್ ವೇಸ್ಟ್ ಮಾಡೋಕ್ಕೆ ನನಗೆ ಟೈಮ್ ಇಲ್ಲ ಅಂತ ಹೇಳ್ತಾನೆ. ಚಾರು, ಹೌದು ಸಕ್ಸೇನಾ, ಟೈಮ್ ಇಲ್ಲ ಅಂದರೂ ಇದನ್ನೆಲ್ಲ ಕೇಳಲೇಬೇಕು, ನೀನು ಒಳ್ಳೆನಾಗೋಕ್ಕೋಸ್ಕರ ನನ್ನ ಡ್ಯಾಡ್ನ ಕೆಟ್ಟವನ್ ಮಾಡಿ ಇಷ್ಟೊಂದೆಲ್ಲ ಆಟ ಆಡ್ತಾ ಇದೆಯಲ್ಲ ಯಾಕೆ ಅಂತ ಕೇಳ್ತಾಳೆ.
ನನ್ನ ಡ್ಯಾಡಿ ಏನು ಅನ್ಯಾಯ ಮಾಡಿದ್ರು ಅಂತ ಅವ್ರ ಮೇಲೆ ಹೀಗೆ ರಿವೆಂಜ್ ತಗೊಳ್ತಾ ಇದೆಯಾ ಅಂದಾಗ ಸಕ್ಸೇನಾ ಚಾರುಗೆ, ನಾನು ಎಲ್ಲೇ ಹೋದರೂ, ಲಂಡನ್, ಇಂಡಿಯಾ ಎಲ್ಲಿಗೆ ಹೋದರೂ ಅವ್ರದ್ದೇ ಜೈಶಂಕರ್ ಮತ್ತು ಮಾನ್ಯತೆಯವ್ರ ಬಗ್ಗೆನೇ ಮಾತಾಡ್ತಾರೆ. ಎಲ್ಲ ಕಡೆಯೂ ಜೈಶಂಕರ್ ಮಾನ್ಯತಾ ಸೊಲ್ಯೂಷನ್ is great ಅಂತ ಮಾತಾಡ್ತಾರೆ, ಅದಕ್ಕೆ ಅಂತ ಹೇಳ್ತಾನೆ. ಜೈಶಂಕರ್ ವಿರುದ್ಧ ವಿನ್ ಆಗಬೇಕು ಅಂದ್ಕೊಂಡಿದ್ದೆ, ಅದೇನೋ ಹೇಳ್ತಾರಲ್ಲ ಲಡ್ಡು ಬಂದು ಬಾಯಿಗೆ ಬಿತ್ತು ಅಂತ, ಹಂಗಾಯಿತು ಅಂತ ಹೇಳ್ತಾನೆ. ಈ ವಿಡಿಯೋ ನಿಮಗೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.